ಗದಗ ಜಿಲ್ಲೆ ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರದ ಲಕ್ಷ್ಮೇಶ್ವರ ಪಟ್ಟಣದ ವಾರ್ಡ್ ನಂಬರ್ 17ರಲ್ಲಿ ಕುಡಿಯುವ ನೀರು ಮತ್ತು ದಾರಿಯ ಬಗ್ಗೆ ಸಮಸ್ಯೆಯನ್ನು ಶಾಸಕರು ಕೇಳಲಿಕ್ಕೆ ಹೋಗಿದ್ದಾರೆ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ 17ನೇ ವಾರ್ಡಿನಲ್ಲಿ ಮೂಲಭೂತ ಸೌಕರ್ಯಗಳಾದ ರಸ್ತೆ, ಚರಂಡಿ, ಕುಡಿಯುವ ನೀರು ಇಲ್ಲದೆ ನಿವಾಸಿಗಳು ತಮ್ಮ ಅಳಲನ್ನು ಶಾಸಕರ ಮುಂದೆ ಹೇಳಿಕೊಳ್ಳಲು ಬಂದಾಗ ಶಾಸಕರು ಹಾಗೂ ಅಲ್ಲಿಯ ನಿವಾಸಿಗಳ ಮಧ್ಯೆ ಚಕಮಕಿ, ಮಾತಿನ ಚಕಮಕಿ ಉಂಟಾಗಿದೆ.
ನೀವು ತಗೋ, ಅದಕ್ಕೆ ಬಂದಿನಿ ಇಲ್ಲಿ ಮಾಡಕ್ಕೆ ನಾನು.
ಮದ್ದಾರ ಹ್ಞೂ ಮಾಡ್ತಾರೆ ಅಂತಾರೆ.
ಇವಳು ಬಾಯ್ ಮಾಡ್ಕೊಂಡು ನಿಂತಾಳಲ್ಲ, ಅದಕ್ಕೆ ಹೇಳಕತ್ತೀನಿ.
ಬಾಯ್ ಮಾಡಿಲ್ಲ, ರಿಕ್ವೆಸ್ಟ್ ಮಾಡ್ತಾರ ಅಕ್ಕ, ಮಾಡಕ್ ಮಾಡಕ ಬಂದಾರ, ನೋಡಕ ನೋಡಕ ಬಂದಾರ
ಮೊದಲು ತಪ್ಪು ಮಾಡಿದ್ಯಾರು? ನಾವೇ ತಪ್ಪು ಮಾಡೀವಿ.
ನಾವ್ ಏನ್ ಮಾತಾಡಿದೀವಿ ಸರ್?
ಅವ್ರು. ಈ ಮತ್ತೆ ನೋಡಕ ಬಂದಾರ ಅವ್ರು, ನೋಡ್ಬೇಕಂತ ಬಂದಾರ.
ಏನ್ ಮಾತಾಡಿದೀರಿ? ರೋಡ್ಗೆ
ಅಲ್ಲಿ
ತೆಗಿ ಅದನ್ನ ಯಾಕೆ
ನೀರ್ ಬರಾಕತೈತ್ರಿ
ಹೊಂಟಿದ್ರೆ ಕರ್ಕೊಂಡ್ ಬಂದಿನಿ.
ಬೇಕು ಸರ್.
ಅಂದಿವ್ರಿ.
ಎದಕ್ ಬೇಕು?
ಮತ್ ಮಾಡ್ತಾರ ಮಾಡ್ತಾರ ಅಂತ ಹೇಳತ್ತಾರಲ್ಲ.
ಎದಕ್ ಬೇಕು ನಿನಗೆ ರೆಕಾರ್ಡಿಂಗ್?
ಬೇಕು ಸರ.
ತೆಗಿ ಮಾರ್ರೆ.
ಬೇಕು ಸರ.
ಅಲ್ರಿ, ಈಗ ಅಲ್ಲಿ ಹೊಂಟ್ರೆ ಕರ್ಕೊಂಡ್ ಬಂದ್ ಹೇಳಿ ನೋಡಕ ನೋಡ್ಸೇವಲ್ಲ ಈಗ. ಮಾಡ್ತಾರ, ಮಂಜು ಮಾಡ್ತೇ, ಮಂಜು ಮಾಡ್ತೇನೆ.
ನಾನು ಪ್ರಜೆ ಸರ. ನಾನು ಪ್ರಜೆ.
ಅಲ್ಲ, ರೆಕಾರ್ಡಿಂಗ್ ಮಾಡಬೇಡ ಅಂದೆ. ನಿನಗೇನು ಬೇಕು ಹೇಳ, ಮಾಹಿತಿ ಕೊಡ್ತೀನಿ ನಾನು.
ಬೇಡ ತೋರ್ ಸರ್.
ರೆಕಾರ್ಡಿಂಗ್ ತೆಗಿ ಅದನ್ನ, ತೆಗಿಯೋ ಮಾರಾಯ,
ತೆಗಿಬಿಡ ಅದನ್ನ.
ಆಯ್ತು ಸರ, ತೆಗಿತೀನಿ ಸರ್.
ತೆಗಿ ಅದನ್ನ. ಸೈಟ್ ಖರೀದಿ ಮಾಡೋಕ್ಕಿಂತ ಮುಂಚೆ ಕೇಳಿಲ್ಲ ಕೇಳಿಲ್ಲ, ಒಂದು ಮಾತು ಹೇಳ್ತೀನಿ ನಾನು ನಿನಗೆ ಹೇಳ್ತೀನಿ.
ಈ ಚಲ್ವಲ್ರಿ. ಹ್ಞೂನ್ರಿ, ಹ್ಞೂನ್ರಿ, ಹ್ಞೂ
ಎಷ್ಟು ಭಯ ಮಾಡಕತ್ತಿಲ್ಲ, ನೀನು ಕೇಳಕತ್ತೀನಿ.
ಹ್ಞೂನ್ರಿ.
ನೀ ಸೈಟ್ ತಗೊಳಕ್ಕಿಂತ ಮುಂಚೆ ಏನು ಡೆವಲಪ್ಮೆಂಟ್ ಆಗತ್ತಿಲ್ಲ ಮಾಡ್ಕೊಡು ಅಂತ ಅವು ಕೇಳಬೇಕಾಗಿತ್ತು. 30 ವರ್ಷದಿಂದ, 30 ವರ್ಷದಿಂದ ನೀ ಕೇಳಬೇಕಾಗಿತ್ತು.
ಅವ ಕುಲ್ಲನ ಅದಾವ್ರಿ ಅವು.
ಅವಾಗ ಕೇಳ್ಬೇಕಂತಾರವ, ಅವಾಗ ಕೇಳೋದು.
ಈಗ ಏನ್ ಮಾಡಕ್ ಬರಲ್ರಿ, ಎಲ್ಲ
ಈಗ ಆಗಂಗಿಲ್ಲನ್ರಿ
ಈಗ
ನೀವು ಬೇಕಾದಾಗ ನಿಮಗೆ ಕಡಿಮೆ ರೇಟ್ನಾಗ ಸಿಗತ್ತಂತ ನೀವು ಸೈಟ್ ತಗೋತೀರಿ.
ಅವು.
ಈಗ ಸಮಸ್ಯೆ ಯಾರು ಅನುಭವಿಸೋರು? ನೀವು ಅನುಭವಿಸೋರು, ನಾನಲ್ಲ ಅನುಭವಿಸೋದು.
ನಾವ ಅನ್ಭೋಗ್ತೇವ್ರಿ ಸರ. ಮತ್ ಈಗ ನೀವ್ ಅದಿರಂತ ಕೇಳಾಕ್ ಕುಂತೇವ್ರಿ ನಾವು.
ಅವತ್ತೇ ನೀವು ಅದನ್ನೇ ಹೇಳಕ್ ಕೇಳೋ ರೀತಿಯಲ್ಲಿ
ಕೇಳಕತ್ತಾರ, ಮಾಡಕ ಕೇಳೋ ರೀತಿ ಕೇಳ್ರಿ ನೀನು.
ಹ್ಞೂನ್ರಿ, ಕೇಳ್ಬೇಕ್ರಿ ಮತ್ತ.
ಕೇಳೋ ರೀತಿಯಲ್ಲಿ ಕೇಳಬೇಕು, ಕೇಳೋ ರೀತಿಯಲ್ಲಿ ಕೇಳ್ಬೇಕಂತ ಹೇಳಕತ್ತೀನಿ.
ಏ ಇಲ್ಲ ಅಕ್ಕರ, ನಾ ಮಾಡ್ಸೇನ್ ಬಿಡ್ರಿ, ಶಾಸಕರು
ನೀನು ಏನು ಮಾತಾಡ್ತೀನಿ ಗೊತ್ತಾಗತ್ತಿಲ್ಲ.
ಮಾಡಿಸ್ರಿ ಅದನ್ನ.
ಮಾಡ್ಸೇನಿ. ಅವ್ರು ಹೇಳ್ಯಾರ ಈಗ ಇಷ್ಟು ಮಾಡ್ಸ
ನೀನೇನಾರು ಒಂದು ಮಾತಾಡ್ತೀಯಲ್ಲ
ಹಂಗಲ್ ಸರ, ಮನಿಗ್
ಅಂತ ಹೇಳ್ಯಾರ ಅವ್ರು.
ಬಿಡಮ್ಮ, ನೀವು ತಗೋ, ಅದಕ್ಕೆ ಬಂದಿನಿ ಇಲ್ಲಿ ಮಾಡಕ್ಕೆ ನಾನು.
ಮಕ್ಳಿಗೆ ಅಡ್ಡಾಡಕ್ ಆಗಲ್ರಿ.
ಮದ್ದಾರ ಹ್ಞೂ ಮಾಡ್ತಾರೆ ಅಂತಾರೆ.
ಇವಳು ಬಾಯ್ ಮಾಡ್ಕೊಂಡು ನಿಂತಾಳಲ್ಲ, ಅದಕ್ಕೆ ಹೇಳಕತ್ತೀನಿ.
ಬಾಯ್ ಮಾಡಿಲ್ಲ, ರಿಕ್ವೆಸ್ಟ್
ಮೊದಲು ತಪ್ಪು ಮಾಡಿದ್ಯಾರು?
ಮಾಡ್ತಾರ ಅಕ್ಕ, ಮಾಡಕ್ ಮಾಡಕ ಬಂದಾರ, ನೋಡಕ
ನಾವೇ ತಪ್ಪು ಮಾಡೀವಿ.
ನಾವ್ ಏನ್ ಮಾತಾಡಿದೀವಿ ಸರ್?
ನೋಡಕ ಬಂದಾರ ಅವ್ರು. ಈ ಮತ್ತೆ ನೋಡಕ ಬಂದಾರ ಅವ್ರು, ನೋಡ್ಬೇಕಂತ ಬಂದಾರ.
ಏನ್ ಮಾತಾಡಿದೀರಿ? ರೋಡ್ಗೆ
ಅಲ್ಲಿ
ತೆಗಿ ಅದನ್ನ ಯಾಕೆ
ನೀರ್
ಹೊಂಟಿದ್ರೆ ಕರ್ಕೊಂಡ್ ಬಂದಿನಿ.
ಬೇಕು ಸರ್.
ಬರಾಕತೈತ್ರಿ ಅಂದಿವ್ರಿ.
ಎದಕ್ ಬೇಕು?
ಮತ್ ಮಾಡ್ತಾರ ಮಾಡ್ತಾರ ಅಂತ ಹೇಳತ್ತಾರಲ್ಲ.
ಎದಕ್ ಬೇಕು ನಿನಗೆ ರೆಕಾರ್ಡಿಂಗ್?
ಬೇಕು ಸರ.
ತೆಗಿ ಮಾರ್ರೆ.
ಬೇಕು ಸರ.
ಅಲ್ರಿ, ಈಗ ಅಲ್ಲಿ ಹೊಂಟ್ರೆ ಕರ್ಕೊಂಡ್ ಬಂದ್ ಹೇಳಿ ನೋಡಕ ನೋಡ್ಸೇವಲ್ಲ ಈಗ. ಮಾಡ್ತಾರ, ಮಂಜು ಮಾಡ್ತೇ, ಮಂಜು ಮಾಡ್ತೇನೆ.
ನಾನು ಪ್ರಜೆ ಸರ. ನಾನು ಪ್ರಜೆ.
ಅಲ್ಲ, ರೆಕಾರ್ಡಿಂಗ್ ಮಾಡಬೇಡ ಅಂದೆ. ನಿನಗೇನು ಬೇಕು ಹೇಳ, ಮಾಹಿತಿ ಕೊಡ್ತೀನಿ ನಾನು.
ಬೇಡ ತೋರ್ ಸರ್.
ರೆಕಾರ್ಡಿಂಗ್ ತೆಗಿ ಅದನ್ನ, ತೆಗಿಯೋ ಮಾರಾಯ,
ತೆಗಿಬಿಡ ಅದನ್ನ.
ಆಯ್ತು ಸರ, ತೆಗಿತೀನಿ ಸರ್.
ತೆಗೆದು ಬಿಡ್ರಿ, ತೆಗಿ ತೆಗಿ.
ತೆಗಿ ಅದನ್ನ,
ಮಳೆಗಾಲದಾಗಂತೂ ಸರ ಎದ್ದಕ್ಕೂ ಅಡ್ಡಾಡಕ್ ಬರಲ್ಲ ನೋಡ್ರಿ.
ಏಕವಚನ ಮಾತಾಡ.
ತೆಗಿ ಅದನ್ನ, ತೆಗಿ ತೆಗಿಯೋ ಮಾರಾಯ, ತೆಗಿ
ಹಾಂ, ಹೆಂಗೆ ಮಾತಾಡ, ಏಕವಚನ ಮಾತಾಡ.
ಏ ಅವ್ರ ಏನ್ ಅಂದಿಲ್ಲ ನೋಡ್ರಿ.
ತೆಗಿ ಅದನ್ನ, ರೆಕಾರ್ಡಿಂಗ್ ತೆಗಿ, ಬಂದ್ ಮಾಡು.
ಮಾತಾಡ.
ಅದಕ್ಕಿಂತ ಚಲೋ ಯಾವ್ದು ಶಬ್ದ ಅದನ್ನ ಹೇಳ್ರಿ.
ಹಾಂ, ತೆಗಿಯೋ ಮರ ಅಂದಿ, ಏಕವಚನದಿಂದ ಮಾತಾಡ ಅಂತ ಹೇಳತ್ತೀನಿ.
ನೀನು ಈಗ ಇಲ್ಲಿ
ಏನು ಕಿವಿ
ಹಾಂ,
ರೆಕಾರ್ಡಿಂಗ್ ಡಿಲೀಟ್ ಮಾಡಂತ ಹೇಳು.
ಏ ಊರ
ಮಾತಾಡ್ದೇನು ಜಗಳ ಮಾಡಕ್ ಬಂದೆ ಏನಿಲ್ಲ.
ಮಾತಾಡ್ರಿ, ಸರ್ ಹೇಳ್ಯಾರ ಈಗ.
ತೆಗಿ ಅದನ್ನ, ರೆಕಾರ್ಡಿಂಗ್ ತೆಗಿ, ಡಿಲೀಟ್ ಮಾಡು.
ತೆಗಿತೀನಿ ಸರ್.
ನಾವೊಂದು ಡಿಲೀಟ್ ಮಾಡ್ರಿ.